ವಿದ್ಯಾರ್ಥಿಗಳಿಂದ ಬಸ್ ತಡೆ. Davanagere ಜಿಲ್ಲೆ ನ್ಯಾಮತಿ ತಾಲೂಕಿನ ಗೋವಿನಕೋವಿ ಗ್ರಾಮದಲ್ಲಿ ಹರಿಹರ ಹೊನ್ನಾಳಿ ಶಿವಮೊಗ್ಗ ಮುಖ್ಯ ಮಾರ್ಗದಲ್ಲಿ ಸಂಚರಿಸುವ ಸರ್ಕಾರಿ ಬಸ್ಸುಗಳು ತಡೆ ಮಾಡದೇ ಇರುವ ಕಾರಣ ಇಂದು ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ದಿಢೀರ್ ರಸ್ತೆ ತಡೆ ಮಾಡಿ ಸರ್ಕಾರಿ ಬಸ್ಸುಗಳನ್ನು ಸ್ಥಳದಲ್ಲೇ ನಿಲ್ಲಿಸಿ ಚಳುವಳಿಯನ್ನ ಮಾಡಿದ್ರು.
ಬೆಳಗ್ಗೆ ಹೋಗೋದು, ಕಾಲೇಜಿಗೆ ಹೋಗೋದು, ಹತ್ತು ಗಂಟೆಗೆ ಕೆಲ್ಸಕ್ಕೆ ಹೋಗೋ ಹುಡುಗರು ಹತ್ತು ಗಂಟೆ ಕೆಲ್ಸಕ್ಕೆ ಹೋಗ್ಬೇಕು ಸರ್. ಹತ್ತು ಗಂಟೆ ಹೋಗಿಲ್ಲ ಅಂದ್ರೆ ಮೆಟ್ಟ ಹೊಡಿತಾರೆ, ಯಾರು ಗಾಡಿ ಬರ್ತೀರಾ ಅಂತ. ಆ, ಯಾರು ಕೆಲಸಕ್ಕೆ ಮಾಡ್ತಿಲ್ಲ ಹುಡುಗರು. ಇಲ್ಲೇ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ಹತ್ತು ಗಂಟೆ ಇಲ್ಲಿ ಬಸ್ ಹತ್ತಿರೋ ಹುಡುಗರು ಕೆಲಸಕ್ಕೆ ಹೆಂಗ್ ಹೋಗ್ತಾರೆ? ಕಾಲೇಜು ನಾನ್ ಸ್ಟಾಪ್ ಕೊಡ್ತಾರೆ ಸರ್. ರೈಟ್ ಗಾಡಿಗಳು ಫುಲ್. ಅಲ್ಲ, ಇವರು ಇಳಿಸ್ತಾರೆ. ಆಗ ನಾವು
ಶಿವಮೊಗ್ಗಕ್ಕೆ ಹೊನ್ನಾಳಿಯಿಂದ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ಹೋಗ್ತಾರೆ. ಆದರೆ ಸರ್ಕಾರದ ಫ್ರೀ ಬಸ್ಸಿನ ವ್ಯವಸ್ಥೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಬಸ್ಸಿನಲ್ಲಿ ಸಂಚರಿಸಲು ಆಗದೇ ಇರತ್ತೆ. Davanagere ಶಿವಮೊಗ್ಗ ಸಡರಹಿತ ಬಸ್ಸಿನಲ್ಲಿ ಹೊನ್ನಾಳಿಯಿಂದಲೇ ಬಸ್ ತುಂಬಿ ಹೋಗೋದ್ರಿಂದ ಆ ಮಾರ್ಗದಲ್ಲಿ ಹೋಗುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತೆ. ಹೆಚ್ಚಿನ ಬಸ್ಸುಗಳು ಓಡಾಡದೇ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ತೊಂದರೆಯನ್ನ ಡಿಪೋ ಮ್ಯಾನೇಜರ್ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಸ್ಥಳಕ್ಕೆ ನ್ಯಾಮತಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. Prabhakar D M, news eighty one Kannada. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.